ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿದ ಕವಿರತ್ನ ಕಾಳಿದಾಸ ಸಿನಿಮಾ ನಟಿ. ಕುರುಮಾರಿಯಮ್ಮನಿಗಾಗಿ ನಾನು ಸೆರೆಗೊಟ್ಟಿ ಭಿಕ್ಷೆ ಬೇಡಿದೆ. ಕಳನಟಿ ಹಾಗೂ ಹಾಸ್ಯ ಪಾತ್ರಗಳಲ್ಲಿ ನಟಿಸ್ತಾ ಬರ್ತಿದ್ದಾರೆ. ಹೌದು, ಬಹುಭಾಷಾ ನಟಿ ನಳಿನಿ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಚೆನ್ನೈ ಮೂಲದ ನಟಿ ಆರಂಭದಲ್ಲಿ ನಾಯಕಿಯಾಗಿ ಮಿಂಚಿದ್ರು. ಬಳಿಕ ಕಳನಟಿ ಹಾಗೆ ಹಾಸ್ಯ ಪಾತ್ರಗಳಲ್ಲಿ ನಟಿಸ್ತಾ ಬರ್ತಿದ್ದಾರೆ. ಚೆನ್ನೈನ ತಿರುವೇಕಾಡು ಕರುಮಾರಿಯಮ್ಮ ದೇವಸ್ಥಾನದಲ್ಲಿ ನಳಿನಿ ಜುಲೈ ಹದಿನೆಂಟರಂದು ಭಿಕ್ಷೆ ಬೇಡಿದ್ರು. ಖ್ಯಾತ ನಟಿ ಹೀಗೆ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿದ್ದು ಕೆಲ ಭಕ್ತರು ಹಾಗೆ ದೇವಸ್ಥಾನದ ಸಿಬ್ಬಂದಿಗೆ ಆಶ್ಚರ್ಯವನ್ನ ತಂದಿತ್ತು. ದಕ್ಷಿಣದ ನಾಲ್ಕು ಭಾಷೆಯ ಸಿನಿಮಾಗಳಲ್ಲಿ ನಳಿನಿ ಬಣ್ಣ ಹಚ್ಚಿ ನಟಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ರಜನಿಕಾಂತ್, ವಿಷ್ಣುವರ್ಧನ್ ಸೇರಿದಂತೆ ಸೂಪರ್ ಸ್ಟಾರ್ಗಳ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಕನಸಿನಲ್ಲಿ ದೇವರು ಬಂದು ನನಗಾಗಿ ಏನು ಮಾಡ್ತೀಯಾ ಅಂತ ಕೇಳಿದಾಗ ಸೆರಗೊಡ್ಡಿ ಭಿಕ್ಷೆ ಬೇಡ್ತೀನಿ ಅಂದಿದ್ರಂತೆ. ಅದರಂತೆ ಹರಕೆ ತೀರಿಸಿದ್ದಾಗಿ ಆಕೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಕರುಮಾರಿಯಮ್ಮನಿಗಾಗಿ ನಾನು ಸೆರಗೊಡ್ಡಿ ಭಿಕ್ಷೆ ಬೇಡ್ದೆ, ಅದು ಕೂಡ ಆಕೆ ಹೇಳಿದಂತೆ ಮಾಡಿತ್ತು. ನಂಬಿದವರನ್ನ ಆಕೆ ಎಂದಿಗೂ ಕೂಡ ಕೈಬಿಡಲ್ಲ. ನನ್ನ ಹದಿಮೂರನೇ ವಯಸ್ಸಿನಿಂದಲೂ ನಾನು ಆಕೆಯನ್ನ ಆರಾಧಿಸ್ತಾ ಇದ್ದೀನಿ. ನನ್ನ ಇಷ್ಟದ ದೈವ ಕರುಮಾರಿಯಮ್ಮ ನನ್ನ ಕನಸಲ್ಲಿ ಬಂದು ನೀನು ನನಗಾಗಿ ಏನ್ ಮಾಡ್ತೀಯಾ ಅಂತ ಕೇಳಿದ್ರು. ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ನನ್ನ ಸೆರಗಣ್ಣ ಹೊಟ್ಟಿ ಭಿಕ್ಷೆ ಬೇಡಿ ಕೈಲಾದ ಕಾಣಿಕೆ ಕೊಡ್ತೀನಿ ಅಂದೆ. ಅದರಂತೆ ಇಲ್ಲಿಗೆ ಬಂದು ಸೇವೆ ಮಾಡಿದೆ ಅಂತ ನಟಿ ನಳಿನಿ ಹೇಳಿದ್ದಾರೆ.
ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ಇನ್ನು ರಜನಿಕಾಂತ್ ಹಾಗೆ ಚಿರಂಜೀವಿ ನಟನೆಯ ರಣುವ ವೀರನ್ ಚಿತ್ರದ ಮೂಲಕ ನಳಿನಿ ಚಿತ್ರರಂಗಕ್ಕೆ ಪರಿಚಿತರಾಗಿದ್ರು. ಮುಂದೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಆರಂಭಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಬಂದ ಕವಿರತ್ನ ಕಾಳಿದಾಸ ಚಿತ್ರದ ಮೂಲಕ ಚಂದನವನಕ್ಕೆ ಬಂದಿದ್ರು. ಆ ಚಿತ್ರದಲ್ಲಿ ಕಾಳಿಮಾತೆಯ ಪಾತ್ರದಲ್ಲಿ ಅವರು ಮಿಂಚಿದ್ರು. ಆ ಪಾತ್ರಕ್ಕೆ ನಳಿನಿ ಸೂಕ್ತವಾದ ಆಯ್ಕೆ ಅಂತ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು. ಇನ್ನು ಶಪಥ ಚಿತ್ರದಲ್ಲಿ ಶಂಕರ್ನಾಗ್ ಜೊತೆ ನಳಿನಿ ತೆರೆ ಹಂಚಿಕೊಂಡಿದ್ರು. ಟೈಗರ್ ಪ್ರಭಾಕರ್ ನಟನೆಯ ಬೆಳ್ಳಿ ನಾಗ ಚಿತ್ರದಲ್ಲಿ ಕೂಡ ಆಕೆ ಮಿಂಚಿದ್ರು. ವಿಷ್ಣುವರ್ಧನ್ ನಟನೆಯ ಜೀವನ ಜ್ಯೋತಿ ಚಿತ್ರದಲ್ಲಿ ಒಳ್ಳೆ ಪಾತ್ರ ಕೂಡ ಅವರಿಗೆ ಸಿಕ್ಕಿತ್ತು. ಬಳಿಕ ಆಸೆಯ ಬಲೆ ಚಿತ್ರದಲ್ಲಿ ಮತ್ತೆ ವಿಷ್ಣುಗೆ ಜೊತೆಯಾಗಿದ್ರು. ನಮ್ಮ ಭೂಮಿ ಹಾಗೂ ಗಂಡೆಂದರೆ ಗಂಡು ನಳಿನಿ ನಟಿಸಿದ ಮತ್ತೆರಡು ಕನ್ನಡ ಸಿನಿಮಾಗಳು. ತಮಿಳು ಚಿತ್ರನಟ ನಿರ್ದೇಶಕ ರಾಮರಾಜನ್ ಅವರನ್ನ ನಟಿ ನಳಿನಿ ಕೈ ಹಿಡಿದಿದ್ರು. ಬಳಿಕ ಕಾರಣಾಂತರಗಳಿಂದ ಅವರು ದೂರ ಆಗಿದ್ರು. ಅರಣ್ಮನೆ ಮೂರು ಪೋಷಕ ನಟಿಯಾಗಿ ನಳಿನಿ ನಟಿಸಿದ ಇತ್ತೀಚಿನ ಸಿನಿಮಾ ಕೊಂಚಂ ಕಾದಲ್ ಕೊಂಚಂ ಮೋದಲ್ ಇದೇ ವರ್ಷ ತೆರೆಗೆ ಬಂದಿತ್ತು. ಹದಿನೈದು ವರ್ಷ ವಯಸ್ಸಿನಲ್ಲೇ ನಟಿ ನಳಿನಿ ಚಿತ್ರರಂಗದಲ್ಲಿ ಬ್ಯುಸಿಯಾಗ್ಬಿಟ್ರು. ಹಾಗಾಗಿ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಹರಿಸಿಲ್ಲ. ಸತತೈ ತಿರುತ್ತುಂಗಲ್, ನಲ್ಲಾ ನಾಲ್, ಇರುವೈನಾಲ್ ಮಣಿ ನೇರಂ, ಒರಿಮೈ, ಎಂಗಳ್ ಕುರಳ್, ಸಾಧನೈ, ಜಾತಿ ಪೊಕ್ಕಲ್, ರಾಜಋಷಿ, ಮೇಡುಂ ಪರಾಶಕ್ತಿ ನಟಿ ನಳಿನಿ ನಟಿಸಿದ ಕೆಲ ಜನಪ್ರಿಯ ಸಿನಿಮಾಗಳಾಗಿವೆ.